Sir sir sir, ದಯವಿಟ್ಟು ಬನ್ನಿ ಸರ್.
ಹೆಂಗ್ ಮಾಡಕ್ ಬಿಟ್ರೆ ಹೇಳ್ತೀನಿ ಅಲ್ಲಿ.
ಸರ್, ದಯವಿಟ್ಟು ಬನ್ನಿ ಸರ್, ಪ್ಲೀಸ್ sir.
ಅದ್ರನ್ನ ಹೆಂಗ್ ಮಾಡಕ್ ಬಿಡ್ರಿ? ಅವ್ರನ್ನ ಬಿಡ್ರಿ, ಅದ್ನೇನ್ ಕಳ್ಳ ಕಳ್ಳ ಅದ್ನು.
Sir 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 ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್.
ಅರ್ಥ ಆಯ್ತಾ? ಸರಿಲ್ಲ ಇದು ಅರ್ಥ ಆಯ್ತಾ?
ದಯವಿಟ್ಟು ಬನ್ನಿ ಸರ್, ಪ್ಲೀಸ್ ಬನ್ನಿ ಸರ್.
ರೈತರಿಗೆ ಹೆಂಗ್ ಅಡ್ಡ ಹಾಕ್ತೀರಿ ನೀವು?
ಸರ್ ಬನ್ನಿ ಸರ್, ಬನ್ನಿ ಸರ್.
ರೈತರಿಗೆ ಹೆಂಗ್ ಹಾಕ್ತೀರಿ? ಏನ್ ಪೆಂಡಿಂಗು?
ಸರ್ ಸರ್ ಬನ್ನಿ ಸರ್.
ಹೆಂಗ್ ಶೆಡ್ ಹಾಕ್ಸಿದ್ರಿ ಅದು?
ಬನ್ನಿ ಬನ್ನಿ ಸರ್. ಈಗ ಸರ್, ಇಲ್ಲ ಇಲ್ಲ, ಬನ್ನಿ ಸರ್.
ಹೆಂಗ್ ಶೆಡ್ ಹಾಕ್ಸಿದ್ರಿ ನೀವು?
ಸರ್ ಬನ್ನಿ ಸರ್,
ಶೆಡ್ ಹೆಂಗ್ ಹಾಕ್ಸಿದ್ರಿ? ರಿಮೂವ್ ಮಾಡ್ರಿ
ಏ ಬರಪ್ಪ.
ರಿಮೂವ್ ಮಾಡ್ರಿ.
ನಡಿಯಪ್ಪ.
ಅನುಭವಿಸ್ತೀರಿ ಅಷ್ಟೇ. ಯಾರ ಲ್ಯಾಂಡ್ ಆರ್ಡರ್ ನಮ್ದು ಜಮೀನದು, ಅರ್ಥ ಆಯ್ತಾ? ಈ ಮರಕ್ಕೊಂದ್ 150 ವರ್ಷ ಆಗೈತೆ. ಈ ಮರಕ್ಕೊಂದ್ 150 ವರ್ಷ ಮುಂದ್ರೆಡ್ಡಿ ಅದನ್ನ
ಸರ್, ಬಡವರು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀರಾ?
ಯಾರು ಕಟ್ಟಕ್ ಹೇಳಿದ್ರು ಹೇಳಿ?
ಸರ್ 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 ಬನ್ನಿ ಸರ್, ಪ್ಲೀಸ್ ಬನ್ನಿ ಸರ್.
ಹೆಂಗ್ ಬಗೆಹರಿಸ್ತೀರಿ ನನ್ನ ಮಕ್ಳು ಯಾರು ಯಾರು ಈಗ ಯಾರು ಯಾರು ಸಾಹೇಬ್ರು ಹಾಕಿದ್ರ ಇದು?
ಸರ್ ಬನ್ನಿ ಸರ್ ತಾವು. ಸರ್ ಸರ್ ಬನ್ನಿ ಸರ್. ಸರ್ ಸರ್ ಸರ್, ಇಲ್ಲಿ ಕೋರ್ಟಲ್ಲಿ ಇದೆ, ಬನ್ನಿ ಸರ್.
ಸಾಹೇಬ್ರು ಹಾಕಿದ್ರ ಇದು? ಅಶ್ವಥ್ ಕಟ್ಟೆ ಸಾಹೇಬ್ರು ಹಾಕಿದ್ರ?
ಸರ್ ಸರ್, ಒಂದ್ ಸೆಕೆಂಡ್ ಸರ್.
ಮುನ್ರೆಡ್ಡಿ ಸತ್ತಾಗಿರೋದು ಯಾರು?
Sir sir sir, ಒಂದ್ second sir.
ಸಾಹೇಬ್ರ ತಾತನ, ಅವರಪ್ಪನ, ಅವರಪ್ಪ ಯಾರು?
Sir sir sir, ಒಂದ್ ಸೆಕೆಂಡ್ ಕೇಳಿ ಸರ್.
ಯಾರು ಸತ್ತಾರ್ ಸಾಬ್ ಹತ್ರ 1962 ಅಲ್ಲಿ ತಗೊಂಡಿರ್ತಾನೆ ಜಮೀನು.
ಸರ್ ಸರ್ ಸರ್, ಒಂದ್ ಸೆಕೆಂಡ್ ಕೇಳಿ ಸರ್.
ಅಲ್ಲ, ಇವಾಗ ಇಲ್ಲಿ ಇವ್ರು ನಿಮ್ಮನ್ನ ಹಾಕಿದಾರ ಇಲ್ಲಿ?
ಹಾ, ಇಲ್ಲಿ ಸರ್, ಇಲ್ಲಿ ಹೊರಗಡೆ ಹೋಗೋಣ ಬನ್ನಿ ಸರ್.
ಈಗ ಒಂದ್ ನಿಮಿಷ, ನೀವು ಈಗ ರೈತರಿಗೆ ರೈತರು
ಸರ್ ಸರ್, ಇಲ್ಲಿ ಕೋರ್ಟಲ್ಲಿ ಇದ್ದಾಗ ಸರ್ ಬನ್ನಿ ಬಸ್, ಹೊರಗೆ ಬನ್ನಿ, ಹೊರಗೆ ಬನ್ನಿ,
ಅಲ್ಲ ಸರ್, ಇವಾಗ ನಿಮ್ಮನ್ನ
ರೈತರು ಶಿವಪ್ಪ, ಒಂದ್ ನಿಮಿಷ, ಒಂದ್ ನಿಮಿಷ.
ಹೊರಗೆ ಬನ್ನಿ, ದಯವಿಟ್ಟು ಹೊರಗೆ ಬನ್ನಿ ದಯವಿಟ್ಟು.
ರೈತರು ಏನ್ ಕಾನೂನು? ರೈತರು ಇಲ್ಲಿ ಬೆಳೆ ಹಾಕಿದ್ರು,
ಏಯ್ ಅಣ್ಣ, ಅವ್ರು ಇರಣ್ಣ, ಇವಾಗ ಅವರು ಉತ್ಕೊಂಡ್ಲಿ, ಶೆಟ್ಟಾಗಿ ಇತ್ಕೊಂಡ್ಲಿ ಅವರು.
ಏನ್ ಪೆಂಡಿಂಗು? ಅರ್ಥ ಆಯ್ತಾ? ಹೌದು, ಅವ್ರ ಜಮೀನಲ್ಲಿ ಅವ್ರು ಇಟ್ಕೊಂತಾರೆ.
ಏಯ್, ಅವ್ರ ಸರ್ ಬರೀ
ಕೋರ್ಟಲ್ಲಿ ಆದಾಗ ನೋಡ್ಕೊಳ್ಳೋಣ
ಸರ್ ಬನ್ನಿ ಬನ್ನಿ ಸರ್.
ಹೋಗ ನಾವು.
ಬಿಡ್ರಿ, ಕೋರ್ಟಲ್ಲಿ ಆದಾಗ ನೋಡ್ಕೊಳ್ಳೋಣ ಬಿಡ್ರಿ.
ಸರ್ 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 ಬನ್ನಿ ಸರ್.
ಅರ್ಥ ಆಯ್ತಾ? ಅದ್ ಬಿಟ್ಬಿಟ್ಟು ನೀವು ರೈತರನ್ನ ಒಳ್ಳೆ ಕಳ್ಳರ ತರ ನೋಡಿದ್ರೆ ಹೌದಪ್ಪ, ಯಾರ ಹೆಸರಲ್ಲಿ?
ಬಿಡಿ. ಅವ್ರ ಹೆಸರು
ಯಾರ ಹೆಸರು?
ಏ ನಾವು we are not authorised persons.
ಅವ್ರ ಹೆಸರಲ್ಲಿ ಅರ್ಥ ಆಯ್ತಾ?
ಬನ್ನಿ ಸರ್ ತಾವು, ದಯವಿಟ್ಟು ಬನ್ನಿ ಸರ್.
ಯಾರ ಹೆಸರಲ್ಲಿದೆ?
ಸರ್ ಬನ್ನಿ ಸರ್.
ಆರ್ಟಿಸ್ಟ್ ಯಾರ ಹೆಸರಲ್ಲಿದೆ?
ಸರ್ ಸರ್ ಬನ್ನಿ ಸರ್ ಇಲ್ಲಿ.
ಆರ್ಟಿಸ್ಟ್ ಯಾರ ಹೆಸರಲ್ಲಿದೆ? ಸಿದ್ದರಾಮಯ್ಯ ಏನ್ ಹೇಳಿದ್ದಾರೆ?
ಸರ್ ಸರ್ ಬನ್ನಿ ಸರ್.
ಕಾಲಂ ನಂಬರ್ 9 ಮತ್ತೆ 11ರಲ್ಲಿ ಇರ್ತಕ್ಕಂಥದ್ದು ಅದನ್ನ ನಾನು ರಿಮೂವ್ ಮಾಡ್ತೀನಿ ತಾತ್ಕಾಲಿಕ, ಅದು ಅದನ್ನೆಲ್ಲ ನಾವು ವಾಪಸ್ ತಗೊಂತೀರಿ ಅಂತ ಹೇಳಿದಾದ್ಮೇಲೆ ಒರಿಜಿನಲ್ ಓನರ್ಸ್ ಯಾರು? ಇವರೇ ತಾನೆ.
ಏ, మీరు దుంకా ఉండండి అప్ప, వాడు దుంకానో జమీన్ ఏమయ్యాలి?
ಅರ್ಥ ಆಯ್ತಾ? ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ, ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ, ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ.
ఏ ದಿನ కావులుంటారా?
ಹೇಳಕ್ ಅರ್ಥ ಆಯ್ತಾ? ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ.
ಪ್ಲೀಸ್ ಬನ್ನಿ ಸರ್.
ಕೋರ್ಟಲ್ಲಿ ಏನಾಗುತ್ತೆ?
ಬನ್ನಿ ಸರ್. ಸರ್ ದಯವಿಟ್ಟು ಬನ್ನಿ ಸರ್ ತಾವು.
ಕೋರ್ಟಲ್ಲಿ ಏನಾಗುತ್ತೆ? ಕೋರ್ಟಲ್ಲಿ ಆಗಿದಾದ್ಮೇಲೆ ಇವಾಗ ಈಗ ಒಂದ್ ನಿಮಿಷ,
ಸರ್ ಸರ್ ಪ್ಲೀಸ್ ಬೇಡ, ಅವೆಲ್ಲ ಬೇಡ, ಬನ್ನಿ ಸರ್. ಸರ್ ಪ್ಲೀಸ್
ಇವಾಗ
ಒಂದ್ ನಿಮಿಷ,
ಬನ್ನಿ ಸರ್, ದಯವಿಟ್ಟು ಬನ್ನಿ
ಆ
ಒಂದೇ ಒಂದ್ ನಿಮಿಷ,
ಸರ್.
ಮುದ್ಮಲ್ಲ ದರ್ಗಾಗನ ನುಗ್ಗಕ್
ಒಂದೇ ಒಂದ್ ನಿಮಿಷ ಹೇಳ್ತೀನಿ
ಸರ್ ದಯವಿಟ್ಟು ಬನ್ನಿ ಸರ್, ಹೊರಗಡೆ
ಬರ್ರಿ, ಹೋಗ್ಲಿ ಎಲ್ಲಾರನ್ನು
ಒಂದ್ ನಿಮಿಷ ಹೇಳ್ತೀನಿ.
ಬನ್ನಿ ಸರ್, ಮಾತಾಡೋಣ ಬನ್ನಿ
ಸೇರಿಸಿ ಒಂದ್ 10,000 ಜನ.
ಹೊರಗಡೆ ಹಾಕ್ಬರೋಣ ನಾವು, ಹೊರಗಡೆ ಹಾಕ್ಬರೋಣ.
ಪ್ಲೀಸ್ ಬನ್ನಿ ಸರ್.
ನಮ್ದು ಜಮೀನಿದು, ನಮ್ದು ಜಮೀನು ಹೊರಗಡೆ ಹಾಕ್ಬರೋಣ ನಾವು.
ಸರ್ ನೀವು ಬನ್ನಿ ಸರ್.
ಅರ್ಥ ಆಯ್ತಾ?
ವಿವಾದ ನಾವು ಪೊಲೀಸ್
ಏನ್ ವಿವಾದ? ರೈತರು ಹೋಗ್ಕುಡ್ದು ಅಂತ ಹೇಳಿದ್ರ?
ಕಂಟ್ರೋಲ್ ರೈತರಿಗಾದ್ರೆ ರೈತರು
ರೈತರು ಹೋಗ್ಕುಡ್ದು ಅಂತ.
ಎಲ್ಲ ತಡೆ ಅಂತ ಎಲ್ಲಿ ಕೋರ್ಟ್ ತಡೆ ಆಜ್ಞೆ ಇಲ್ಲ.
ಹೌದೌದು, ಹೆಂಗ್ ಕಟ್ಟಿದ್ರಿ ಆ ಶೆಡ್? ಆ ಶೆಡ್ ಹೆಂಗ್ ಕಟ್ಟಿದ್ರು?
ಇವತ್ತಾಗಿತ್ತಲ್ಲ.
ಆ ಶೆಡ್ ಯಾವಾಗ ಕಟ್ಟಿದ್ದು? ಶೆಡ್ ಯಾವತ್ತ ಕಟ್ಟಿದ್ರು?
ಅದು ಪೊಲೀಸ್ ಇನ್ಫಾರ್ಮೇಶನ್ ಏನಿದೆ?
ಹೆಂಗ್ ಕಟ್ಟಿದ್ರು? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ.
ಪೊಲೀಸ್ ಇನ್ಫಾರ್ಮೇಶನ್ ಕಟ್ಟಿದ್ದಾರೆ.
ಅರ್ಥ ಆಯ್ತಾ? ಒಂದ್ ನಿಮಿಷ. ಹೆಂಗ್ ಕಟ್ಟಿದ್ರು ಹೇಳಿ? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ? ಆಮೇಲೆ ಶಿವರಾಜ್, ನಾನ್ ನಿಮ್ಗೊಂದು ವಿಷಯ ಹೇಳ್ತೀನಿ ಕೇಳಿ.
ಈಗ ಕುತ್ಕೊಳ್ಳೋದಕ್ಕೆ ನಮ್ಗೆ ಕೊಡಿ, ಆಮೇಲೆ
ಇಲಾಖೆ ಬಗ್ಗೆ ನಮ್ಗೆ ಗೌರವ ಇದೆ. ದಯವಿಟ್ಟು ರೈತರನ್ನ ಮಸೀದಿನಾಗ ಸೇರ್ಕೊಂಡ್ ಬೇಕಾದ್ರೆ ಕನ್ವರ್ಟ್ ಆಗೋಗ್ಲಿ. ಅರ್ಥ ಆಯ್ತಾ? ನಮ್ ಜಮೀನಿದು. ಇವು ವಲೀರಿದ್ದಾರೆ, ರೆಡ್ಡಿಗರಿದ್ದಾರೆ, ಇನ್ನೊಬ್ರೆಲ್ಲ ಇದ್ದಾರೆ, ಅವ್ರದ್ದು ಜಮೀನು. ಅರ್ಥ ಆಯ್ತಾ?
ಅವ್ರ ಹತ್ರ ಕೊಂಡ್ಕೊಂಡಿರೋ ಜಮೀನು ನಾವು.
ಏನೋ ಕೊಂಡ್ಕೊಂಡಿರೋ ಜಮೀನು, ಪುಕ್ಸಟ್ಟೆಗೆ ಏನು ಬಂದಿಲ್ಲ.
ಮಾರಿರೋದೇ ಸಾಹೇಬರು.
ಅರ್ಥ ಆಯ್ತಾ? ಮಾರಿರೋ ಸಾಹೇಬ್ ಹೋಗಿ ಅವ್ರನ್ನ ಕೇಳಕ್ ಹೇಳಿ. ನಾನ್ ನೆಕ್ಸ್ಟ್ ಬಂದ್ರೆ ಅದನ್ನೆಲ್ಲ ತಳ್ಳಾಕ್ತೀನಿ ನಾನು.
ಸರ್ ಆಯ್ತು, ಬನ್ನಿ ಸರ್, ಬನ್ನಿ
ಅರ್ಥ ಆಯ್ತಾ?
ಸರ್ ನಾಳೆ.
ಏನೋ?
ತಿಮ್ಮಸಂದ್ರಕ್ಕೆ ಇವತ್ತು ಭೇಟಿ ಕೊಟ್ಟಿದ್ದೇವೆ. ಇಡೀ ರಾಜ್ಯದಲ್ಲಿ ಒಂದು ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ವಕ್ಫ್ ಬೋರ್ಡ್ನಲ್ಲಿ ಇದ್ದಕ್ಕಿದ್ದಂತೆ ಜಮೀನುಗಳು ಉದ್ಭವ ಆಗ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ನೂರಾರು ವರ್ಷಗಳಿಂದ
ಮನ್ಸೂರ್.
ಏ ಶಿವ.
ರೈತರು ಜಮೀನುಗಳಲ್ಲಿ ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾ ಇದ್ದ ಇದರಲ್ಲೂ ಕೂಡ ಇವತ್ತು ಇದ್ದಕ್ಕಿದ್ದಂತೆ ವಕ್ಫ್ ಬೋರ್ಡ್ ಎಲ್ಲಿಂದ ಬಂತು, ಇದು ಸಂಶಯಕ್ಕೆ ಗುರಿಯಾಗಿದೆ.
ಆಲ್ರೆಡಿ ಡೌನ್ ಇದೆ. ನಮಗೂ ಗೊತ್ತು, ನಾವು ವ್ಯಕ್ತಿ ಮೇಲೆ ನೋಡ್ಕೊಂಡು
ಈಗ ಇಡೀ ರಾಜ್ಯದಲ್ಲಿ 3 ತಂಡಗಳಾಗಿ ಭಾರತೀಯ ಜನತಾ ಪಕ್ಷದ ಮುಖಂಡರು ನಾವು ಪ್ರವಾಸ ಮಾಡ್ತಿದ್ದೇವೆ. ಇವತ್ತು ಮೂರನೇ ತಂಡ ಮಾನ್ಯ ಮಾಜಿ ಸಂಸದರಾದ ಮುನುಸ್ವಾಮಿಯವರು, YA ನಾರಾಯಣಸ್ವಾಮಿಯವರು, ಮತ್ತೆ ಗೋಪಿ ಅವರಿದ್ದಾರೆ, ಇನ್ನು ಅನೇಕ ಮುಖಂಡರುಗಳಿದ್ದಾರೆ, ವೇಣುಗೋಪಾಲ್ ಅವರಿದ್ದಾರೆ. ಹೀಗೆ ನಾವು ಇವತ್ತು ಈ ಗ್ರಾಮಕ್ಕೆ ಬಂದಿದ್ದೇವೆ. ನನಗೆ ಮೊದಲಿನ ಗಮನಕ್ಕೆ ಬಂದಿತ್ತು, ಇಲ್ಲಿ ಸ್ವಲ್ಪ ಗಲಭೆ ಕೂಡ ಆಗಿತ್ತು ಅಂತ ನಾನು ಕೇಳ್ಪಟ್ಟಿದ್ದೆ. ಈಗ ಸದನ ಪ್ರಾರಂಭ ಆಗ್ತಾ ಇದೆ ನಾಳುದ್ದಿಂದ. ಸದನದಲ್ಲಿ ಇದರ ಪ್ರಸ್ತಾಪ ಆಗತ್ತೆ. ರೈತರ ಜಮೀನುಗಳು ರೈತರಿಗೆ ವಾಪಸ್ ಬರಬೇಕು. ಈಗ ಏನು ಪಾಣಿಗಳಲ್ಲಿ 11ನೇ ಕಾಲಮಲ್ಲಿ ವಕ್ಫ್ ಅಂತಂದು ಬಂದಿತ್ತಲ್ಲ, ಸರ್ಕಾರ ವಾಪಸ್ ತಗೊಂಡಿದ್ದೀನಿ ಅಂತ ಹೇಳಿದೆ. ಈಗ ಅಂದಮೇಲೆ ಆ ಜಮೀನುಗಳು ಅವರಿಗೆ ವಾಪಸ್ ಹೋಗ್ಬೇಕಲ್ಲ. ಸರ್ಕಾರ ಏನ್ ನಾಟಕ ಆಡ್ತಾ ಇದೆಯಾ? ಈ ನಾಟಕ ಎಲ್ಲ ಬೇಕಾಗಿಲ್ಲ. ನಾನು ಹೇಳ್ತಕ್ಕಂಥದ್ದು, ಈಗ ವಕ್ಫ್ನ ಬೋರ್ಡ್ ಏನಾದರೂ ಆಸ್ತಿಗಳು ಅದು ಇದ್ರೆ, ಯಾವುದ್ರಲ್ಲಿ ಅವ್ರು ಇದ್ರೋ ಅವ್ರು ಇರಲಿ, ನಾವೇನು ಹೋಗಿ ಕಿತ್ಕೊಳ್ತಾ ಇಲ್ಲ. ಆದ್ರೆ ರೈತರು ಈಗ ಬೆಳೆ ಇಟ್ಕೊಂಡು ಪೊಸಿಷನ್ ಅಲ್ಲಿರೋರ್ನ ಈ ರೀತಿ ಒಕ್ಕಲೆಬ್ಬಿಸ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ಇದಕ್ಕೆ ಒಂದಿಂಚೂ ಜಾಗವನ್ನ ರೈತರದು ಅವ್ರು ಇರ್ತಕ್ಕಂಥ ಜಾಗವನ್ನ ಕಿತ್ಕೊಳ್ಳಿಕ್ಕೆ ಸರ್ಕಾರಕ್ಕಾಗ್ಲಿ ವಕ್ಫ್ ಬೋರ್ಡ್ಗಾಗ್ಲಿ ನಾವು ಬಿಡೋದಿಲ್ಲ. ಇದು ನಮ್ಮ ಹೋರಾಟ ಇದೆ. ಆದರೆ ನಾವು ದುಂಡವರ್ತಿ ಮಾಡೋದಿಲ್ಲ, ಲೀಗಲ್ ಆಗೇ ಫೈಟ್ ಮಾಡ್ತೇವೆ.
ಇವತ್ತು JPC ಸಮಿತಿ ರಚನೆಯಾಗಿದೆ. ಕೇಂದ್ರ ಸರ್ಕಾರದಲ್ಲಿ ಎಲ್ಲ ಕಡೆಯಲ್ಲಿ ಈ ಆಗ್ತಾ ಇರತಕ್ಕಂಥ ಸಮಸ್ಯೆಗಳು, ಅದಕ್ಕೆ ಪರಿಹಾರ ಕೊಡಲಿಕ್ಕೆ ನರೇಂದ್ರ ಮೋದಿಜಿಯವರು ಇವತ್ತು JPC committee ಮಾಡಿದ್ದಾರೆ. ಆ ಕಮಿಟಿಗೂ ಕೂಡ ವರದಿಯನ್ನು ನಾವು ಒಪ್ಪಿಸೋರಿದ್ದೀರಿ. ಆ ಸಮಿತಿ ಇದೆಲ್ಲಕ್ಕೂ ಕೂಡ ಉತ್ತರ ಕೊಡ್ತದೆ. ಆದ್ದರಿಂದ ಇವತ್ತಿನ ದಿವಸ ಸದನ ನಾಳಿದ್ದು ಪ್ರಾರಂಭ ಆಗೋದ್ರಿಂದ ವಿಷಯಗಳನ್ನು ನಾವು ಅಲ್ಲಿ ಮಂಡಿಸಬೇಕಾಗಿದೆ. ಆ ಕಾರಣಕ್ಕಾಗಿ ಇವತ್ತು ನಾವಿಲ್ಲಿ ಬಂದಿದ್ದೇವೆ. ಇಲ್ಲಿರ್ತಕ್ಕಂಥ ಜಾಗ ನಾವು ನೋಡಿದ್ದೇವೆ, ನೂರಾರು ವರ್ಷಗಳ ಮರ, ಅರಳಿ ಮರ ಇಲ್ಲಿ ನಿಂತಿದೆ.
ಸ್ಮಶಾನ.
ಸುಮಾರು ಸ್ಮಶಾನ ಈಗ ರಸ್ತೆಯ ಬದಿಯಲ್ಲೇ ಅಶ್ವತ್ಥ ಕಟ್ಟೆ ಇದೆ.
100 ತಲೆಮಾರು.
ಮೂರ್ನಾಲ್ಕು ತಲೆಮಾರುಗಳಿಂದ ಇಲ್ಲಿ
ಸ್ವಂತ ಜಮೀನು
ಸ್ವಂತ ಜಮೀನು ಅಲ್ಲಿ ಅವರು ಸ್ಮಶಾನ ಮಾಡಿಕೊಂಡಿದ್ದಾರೆ.
ಸ್ಮಶಾನ ಮಾಡ್ಕೊಂಡು.
ಅವುಗಳನ್ನೆಲ್ಲ ನೋಡ್ತಾ ಇದ್ದೀವಿ. ಆದ್ರೆ ಎಲ್ಲಿಂದ ಬಂತು ಈ ಉದ್ಭವ ಆಯಿತು ವಕ್ಫ್ ಬೋರ್ಡ್ ಅನ್ನೋದು? ಆದ್ರಿಂದ ಇದನ್ನ ನಾವು ಸುಲಭವಾಗಿ ಬಿಡೋದಿಲ್ಲ. ಸರ್ಕಾರದ ಗಮನವನ್ನು ಸೆಳಿತೇವೆ, ಕೇಂದ್ರ ಸರ್ಕಾರಕ್ಕೂ ಈ ವರದಿಯನ್ನು ಕೊಡ್ತೇವೆ. ರೈತರ ಜಮೀನು ಅವರಿಗೆ ವಾಪಸ್ ಕೊಡುವ ರೀತಿಯಲ್ಲಿ ನಮ್ಮ ಕೆಲಸವನ್ನು, ಒತ್ತಾಯವನ್ನು ನಾವು ಮಾಡ್ತೇವೆ.
ಸರ್, ಈ ಹಿಂದೆ ತಮ್ಮದೇ ಸರ್ಕಾರ ಆಗಿತ್ತು ಈ ವಿಚಾರವಾಗಿ. ಅಲ್ಲ, ಅವ್ರು ಹೇಳೋದು
ಆದರೂ ಈ ರೀತಿ ಬೋರ್ಡ್ ಹಾಕಿದ್ದಿದ್ರೆ ಅದಕ್ಕೆ ಉತ್ತರ ನಾವು ಅವತ್ತೇ ಕೊಡ್ತಿದ್ವಿ. ಅವತ್ತು ಹಾಕ್ಲಿಲ್ಲ, ಇವತ್ತು ಪ್ರಶ್ನೆ ಬಂದಿದೆ, ಆದ್ರಿಂದ ಇದು ಮಾಡ್ತೇವೆ.
ಸರ್, ಅವರು.
ಸರ್, ಈ ಭಾಗದ ಸಚಿವರು ಹೇಳ್ತಾರೆ, ಈ ಭಾಗದ ಸಚಿವರು.
ಸಚಿವರು ಡಿಪೆಂಡ್ ಮಾಡ್ಕೊಳ್ಳೇಬೇಕು. ಅವರು ಸರ್ಕಾರದ ಸಚಿವರು, ಸರ್ಕಾರದ ಹೇಳಿದಂತೆ ಕೇಳೋರು. ಈಗ ಸರ್ಕಾರ ವಕ್ಫ್ ಬೋರ್ಡ್ನ ಪರವಾಗಿದ್ರೆ ಅವರು ಅದನ್ನೇ ಮಾಡ್ತಾರೆ. ನಾವೇನು ಅದನ್ನು ಇದು ಮಾಡೋಕ್ಕಾಗೋದಿಲ್ಲ, ಮಾಡಲಿ, ನಮಗೇನು ಅದನ್ನು ತೊಂದರೆ ಇಲ್ಲ. ಸಚಿವರು ಹೇಳಿದ ತಕ್ಷಣನೇ ಆಸ್ತಿಗಳೆಲ್ಲ ವಕ್ಫ್ ಆಗೋದಿಲ್ಲ. ಕಾನೂನಿದೆ, ಕಾನೂನು ಅಡಿಯಲ್ಲಿ ಹೋರಾಟ ಮಾಡಬೇಕಾಗ್ತದೆ. ಅದನ್ನು ನಾವು ಮಾಡೇ ಮಾಡ್ತೇವೆ.